ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ನಾವು ಶನಿ ಅಮಾವಾಸ್ಯೆ ಮತ್ತು ಹೊಸ ವರ್ಷದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ತುಂಬ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಇನ್ನು ಇದೇ ನಾಲ್ಕನೇ ತಾರೀಕು ಶುಕ್ರವಾರ ಲಕ್ಷ್ಮೀ ಪೂಜೆ ಕೂಡ ಇರುತ್ತೆ. ಹೊಸ ವರ್ಷದ ಮೊದಲನೇ ವಾರದ ಲಕ್ಷ್ಮೀ ಪೂಜೆ. ಇನ್ನು ಯುಗಾದಿ ಹಬ್ಬ ಆದ ನಂತರ ಬರುವ ಹಬ್ಬ ಅಂದರೆ ರಾಮನವಮಿ ಮತ್ತು ಹನುಮ ಜಯಂತಿ. ಈ ಶ್ರೀರಾಮನವಮಿ ಆಚರಣೆ ಯಾವಾಗ, ಇದ್ರ ಮಹತ್ವ ಏನು, ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀರಾಮನವಮಿ ಮತ್ತು ಹನುಮ ಜಯಂತಿ ಈ ಹಬ್ಬ ಬಂದರೆ ಎಷ್ಟೋ ಭಕ್ತರಿಗೆ ತುಂಬಾ ಖುಷಿಯಾದಂಥ ದಿನ. ಏಕೆಂದರೆ ಆಂಜನೇಯ ಸ್ವಾಮಿ ಭಕ್ತರೇ ಇರ್ತಾರೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡುವಂಥ ಹಬ್ಬ ಇದು. ಒಂದು ದೇವರು ಅಂತ ಅಂದರೆ ಇಷ್ಟಪಟ್ಟು ಖುಷಿಯಿಂದ ಉಲ್ಲಾಸದಿಂದ ಮಾಡುವಂಥ ಹಬ್ಬ ಈ ಆಂಜನೇಯ ಸ್ವಾಮಿ ದೇವ್ರದ್ದು. ಒಂದು ದೇವರು ಅಂತ ಬಂದರೆ ಇಷ್ಟ ಅಂದರೆ ಜನಕ್ಕೆ ಆಂಜನೇಯ ಸ್ವಾಮಿನೇ ಇರ್ತಾರೆ. ನೀವು ಕೇಳಿರ್ಬೋದು, ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಆಂಜನೇಯ ಸ್ವಾಮಿ ಯಾವ ಥರ ಅಂದರೆ ಅವ್ರಿಗೆ ಒಂದು ಹೆಸರು ಕೂಡ ಇಟ್ಟಿರ್ತಾರೆ. ಅದೇನೆಂದರೆ ಆಂಜನೇಯ ಸ್ವಾಮಿ ದೇವರು ಅಂದರೆ ನಮ್ಮ ಬಾಸ್ ಅಂತಲೂ ಅಷ್ಟು ಪ್ರೀತಿಯಿಂದ ಆರಾಧಿಸ್ತಾರೆ. ಇದೇ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳು ಶ್ರೀರಾಮನವಮಿ ಆಚರಣೆ ಯಾವಾಗ ಅಂತ ಇವಾಗ ತಿಳ್ಕೊಳ್ಳೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಮನವಮಿ ಯಾವಾಗ ಅಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನಾಂಕವು ಏಪ್ರಿಲ್ ಐದನೇ ತಾರೀಕು ಸಂಜೆ ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಏಪ್ರಿಲ್ ಆರನೇ ತಾರೀಕು ಸಂಜೆ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹೀಗಾಗಿ ರಾಮನವಮಿ ಹಬ್ಬವನ್ನು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಆರನೇ ತಾರೀಕು ಭಾನುವಾರದಂದು ಉದಯ ತಿಥಿಯಂದು ಆಚರಣೆ ಮಾಡ್ತೀವಿ. ಮರ್ಯಾದಾ ಪುರುಷ ಶ್ರೀರಾಮನ ಜನ್ಮದಿನವನ್ನು ರಾಮನವಮಿಯನ್ನಾಗಿ ಆಚರಣೆ ಮಾಡ್ತೀವಿ. ಭಗವಾನ್ ಶ್ರೀರಾಮನ ಶ್ರೇಷ್ಠತೆಯ ಬಗ್ಗೆ ಹೇಳಲು ಬಹಳಷ್ಟು ಇದೆ. ವಿಶೇಷವಾಗಿ ರಾಮನನ್ನು ಪೂಜಿಸೋದ್ರಿಂದ ಸಂತೋಷ ಮತ್ತು ಸಮೃದ್ಧಿಯ ಜೊತೆಗೆ ಅನೇಕ ಪ್ರಯೋಜನಗಳನ್ನು ಪಡಿಬೋದು ಎಂದು ಭಕ್ತರ ನಂಬಿಕೆ ಇದೆ. ಶ್ರೀರಾಮನವಮಿಯ ದಿನದಂದು ಶ್ರೀರಾಮನ ಮಂತ್ರಗಳನ್ನು ಪಠಿಸಿ ಉತ್ತಮ ಫಲಿತಾಂಶಗಳನ್ನು ಪಡಿಬೋದು. ರಾಮನ ಜೊತೆಗೆ ಹನುಮಂತನ ಆಶೀರ್ವಾದವೂ ನಿಮಗೆ ಸಿಗುತ್ತೆ. ರಾಮನವಮಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಹಬ್ಬ ಆಗಿದೆ. ಇದು ವಿಷ್ಣುವಿನ ಏಳನೇ ಅವತಾರವಾದ ಭಗವಾನ್ ರಾಮನ ಜನ್ಮವನ್ನು ಸ್ಮರಿಸುತ್ತೆ. ಶುಕ್ಲ ಪಕ್ಷದ ಚೈತ್ರ ಮಾಸದ ಒಂಬತ್ತನೇ ದಿನದಂದು ಅಂದರೆ ನವಮಿ ದಿನದಂದು ನಡೆಯುವ ಈ ಆಚರಣೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಮನವಮಿ ಏಪ್ರಿಲ್ ಆರನೇ ತಾರೀಕು ಭಾನುವಾರದಂದು ಬರುತ್ತೆ. ಇನ್ನು ರಾಮನವಮಿ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಶ್ರೀರಾಮನವಮಿ ಹಬ್ಬ ಧರ್ಮ, ಸತ್ಯ ಮತ್ತು ಸದ್ಗುಣಗಳ ಪ್ರತಿರೂಪವಾದ ಶ್ರೀರಾಮನ ದೈವಿಕ ಆಗಮನವನ್ನು ಪ್ರತಿನಿಧಿಸುತ್ತೆ. ರಾಮಾಯಣ ಮಹಾಕಾವ್ಯದಲ್ಲಿ ವಿವರಿಸಲಾದ ಅವರ ಪ್ರಯಾಣವು ವ್ಯಕ್ತಿಗಳನ್ನು ನೈತಿಕ ಮೌಲ್ಯಗಳು ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯಲು ಪ್ರೇರೇಪಿಸುತ್ತದೆ. ರಾಮನವಮಿಯು ಶ್ರೀರಾಮನ ಆಶೀರ್ವಾದವನ್ನು ಪಡೆಯಲು ಮತ್ತು ಆಧ್ಯಾತ್ಮಿಕ ಮಾರ್ಗವನ್ನು ವೃದ್ಧಿಸಿಕೊಳ್ಳಲು ಶುಭ ಸಮಯವೆಂದು ಪರಿಗಣಿಸುತ್ತೆ. ಹಿಂದೂ ಗ್ರಂಥಗಳ ಪ್ರಕಾರ ಭಗವಾನ್ ರಾಮನು ಅಯೋಧ್ಯೆಯಲ್ಲಿ ತ್ರೇತಾಯುಗದಲ್ಲಿ ರಾಜ ದಶರಥ ಮತ್ತು ರಾಣಿ ಕೌಶಲ್ಯಗೆ ಜನಿಸಿದನು. ಶ್ರೀರಾಮನ ಜನನವು ಧರ್ಮವನ್ನು ಪುನರ್ಸ್ಥಾಪಿಸಲು ಮತ್ತು ರಾಕ್ಷಸ ರಾಜ ರಾವಣನನ್ನು ಸೋಲಿಸಲು ಒಂದು ದೈವಿಕ ಉದ್ದೇಶವಾಗಿತ್ತು. ರಾಮಾಯಣವು ಶ್ರೀರಾಮನ ಜೀವನ ಪ್ರಯಾಣವನ್ನು ವಿವರಿಸುತ್ತೆ. ಇದರಲ್ಲಿ ಶ್ರೀರಾಮನ ವನವಾಸ, ಸೀತೆಯ ಅಪಹರಣ ಮತ್ತು ರಾವಣನ ಮೇಲೆ ಅವನ ಅಂತಿಮ ವಿಜಯ ಸೇರಿದೆ. ರಾಮನವಮಿ ಅವರ ಜನ್ಮ ದಿನಾಚರಣೆಯಾಗಿದ್ದು ಅವರ ಮೌಲ್ಯಗಳು, ಭಕ್ತಿ ಮತ್ತು ತ್ಯಾಗಗಳನ್ನು ನೆನಪಿಸುತ್ತೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಪ್ರತಿನಿಧಿಸುತ್ತೆ ಮತ್ತು ನೀತಿವಂತ ಜೀವನವನ್ನು ನಡೆಸಲು ನಮಗೆ ಪ್ರೋತ್ಸಾಹಿಸುತ್ತೆ. ಇನ್ನು ಶ್ರೀರಾಮ ನವಮಿ ದಿನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದ ಸಾತ್ವಿಕ ಭೋಜನವನ್ನು ಮಾಡ್ತಾರೆ. ಈ ಪ್ರಸಾದವನ್ನು ಪೂಜೆ ಮಾಡಿ ಪ್ರಸಾದ ವಿತರಿಸಿ ನಂತರ ಅವರು ಉಪವಾಸ ಮುರಿತಾರೆ. ಇನ್ನು ಶ್ರೀರಾಮ ನವಮಿ ಹಬ್ಬದ ದಿನ ದೇವಸ್ಥಾನದಲ್ಲಿ ರಾಮಾಯಣದ ಶ್ಲೋಕಗಳನ್ನ ಪಠನೆ ಮಾಡೋದು, ಭಕ್ತಿಗೀತೆಗಳನ್ನು ಹಾಡೋದು, ಈ ಥರ ಎಲ್ಲ ಭವ್ಯ ಸಮಾರಂಭಗಳನ್ನು ಆಯೋಜಿಸ್ಕೊಂಡಿರ್ತಾರೆ. ರಾಮಾಯಣವನ್ನು ವಿಶೇಷವಾಗಿ ಬಾಲಕಾಂಡ ಮತ್ತು ಅಯೋಧ್ಯಾಕಾಂಡಗಳನ್ನು ಓದೋದು ಮತ್ತು ಕೇಳೋದು ನಮ್ಮ ಹಿಂದಿನ ಸಂಪ್ರದಾಯವಾಗಿದೆ. ಶ್ರೀರಾಮನ ಕಥೆಯನ್ನು ಓದೋದ್ರಿಂದ ಮತ್ತು ಕೇಳೋದ್ರಿಂದ ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತೆ ಅಂತ ನಂಬಿಕೆ ಇದೆ. ಶ್ರೀರಾಮನವಮಿ ದಿನ ದೈವಿಕ ಶಕ್ತಿಯನ್ನು ಆಹ್ವಾನಿಸಲು ಮಾವಿನ ಎಲೆಗಳು ಮತ್ತು ತೆಂಗಿನಕಾಯಿಂದ ಕಳಶವನ್ನು ಸ್ಥಾಪಿಸುತ್ತಾರೆ. ಶ್ರೀರಾಮನ ವಿಗ್ರಹ ಅಥವಾ ಮೂರ್ತಿಯನ್ನು ಹೂಗಳಿಂದ ಅಲಂಕರಿಸಲಾಗುತ್ತೆ ಮತ್ತು ಪಂಚರತ್ನ, ತುಳಸಿ ಎಲೆಗಳು, ಹಣ್ಣುಗಳು ಮತ್ತು ಖೀರಿನಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸಲಾಗುತ್ತೆ. ಎಲ್ಲ ಕಡೆ ಬೀದಿ ಬೀದಿನಲ್ಲೂ ಕೂಡ ಭಗವಾನ್ ರಾಮ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತನ ವಿಗ್ರಹಗಳನ್ನು ಹೊತ್ಕೊಂಡು ಅಲಂಕೃತ ರಥಗಳೊಂದಿಗೆ ಭವ್ಯ ಮೆರವಣಿಗೆಗಳು ನಡೆಯುತ್ತೆ. ಮೆರವಣಿಗೆಯ ಉದ್ದಕ್ಕೂ ಭಕ್ತರು ಜೈ ಶ್ರೀರಾಮ್ ಎಂದು ಜಪ ಮಾಡ್ತಾರೆ ಮತ್ತು ಭಜನೆಗಳನ್ನು ಹಾಡ್ತಾರೆ. ಈ ದಿನ ಎಷ್ಟೋ ಭಕ್ತಾದಿಗಳು ಅನ್ನದಾನ ವಿತರಣೆ ಮಾಡ್ತಾರೆ ಮತ್ತು ನೀರನ್ನು ಮತ್ತು ಪಾನಕ, ಮಜ್ಜಿಗೆ, ಹೆಸರುಬೇಳೆ ಈ ರೀತಿಯೂ ಕೂಡ ದಯೆಯ ಕ್ರಿಯೆಯಾಗಿ ನೀಡ್ತಾರೆ.
ಇನ್ನು ಭಕ್ತರ ಮನೆಗಳಲ್ಲಿ ಅಥವಾ ರಾಮನಿಗೆ ಸಮರ್ಪಿತವಾದ ಧಾರ್ಮಿಕ ಸ್ಥಳಗಳಲ್ಲಿ ಭಜನೆ ಮತ್ತು ಕೀರ್ತನೆಗಳನ್ನು ಆಯೋಜಿಸಲಾಗುತ್ತೆ. ಈ ದಿನ ಜನರು ಸಾಮಾನ್ಯವಾಗಿ ದೇವಾಲಯಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೀತಾರೆ. ಅಯೋಧ್ಯೆಯಂತಹ ಸ್ಥಳಗಳಲ್ಲಿ ತೊಟ್ಟಿಲಿನ ಮೇಲೆ ರಾಮನ ಚಿಕಣಿ ಪ್ರತಿಮೆಗಳನ್ನು ಮೆರವಣಿಗೆಯಾಗಿ ಇಡಲಾಗುತ್ತೆ. ಹೆಚ್ಚಿನ ದೇವಾಲಯಗಳು ಹವನವನ್ನು ಆಯೋಜಿಸುತ್ತೆ. ಇದು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಗುರಿಯನ್ನು ಹೊಂದಿರುವ ಅಗ್ನಿಗೆ ಸಂಬಂಧಿಸಿದ ಆಚರಣೆಯಾಗಿದೆ. ಪುರೋಹಿತರು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳನ್ನು ವಿತರಿಸ್ತಾರೆ. ಸಾಮಾನ್ಯವಾಗಿ ಭಕ್ತರು ಮಧ್ಯರಾತ್ರಿವರೆಗೂ ಇಡೀ ದಿನ ಉಪವಾಸ ಮಾಡ್ತಾರೆ. ಸಾಮಾನ್ಯವಾಗಿ ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳನ್ನು ಸೇವಿಸುವ ಮೂಲಕ ಉಪವಾಸವನ್ನು ಕೊನೆಗೊಳಿಸ್ತಾರೆ. ಚೈತ್ರ ನವರಾತ್ರಿಯ ಕೊನೆಯ ದಿನ ಅಂದರೆ ಮಹಾನವಮಿಯನ್ನು ಬಹಳ ಮುಖ್ಯವಾದ ದಿನಾಂಕವೆಂದು ಪರಿಗಣಿಸಲಾಗುತ್ತೆ. ಈ ದಿನ ವಿಶ್ವದ ರಕ್ಷಕ ಶ್ರೀಹರಿ ವಿಷ್ಣು ಶ್ರೀರಾಮನಾಗಿ ತನ್ನ ಏಳನೇ ಅವತಾರವನ್ನು ಎತ್ತಿದ ದಿನ. ಇದನ್ನು ನಾವು ರಾಮನವಮಿ ಅಂತ ಕರಿತೀವಿ. ರಾಮನವಮಿಯ ಅತ್ಯಂತ ದೈವಿಕ ಕ್ಷಣಗಳಲ್ಲಿ ಒಂದು. ನಿಖರವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮಲಲ್ಲಾ ಅವರ ಅಭಿಷೇಕ ಆಗಿರುತ್ತೆ. ಆಗ ಸೂರ್ಯನ ಕಿರಣಗಳು ನಾಲ್ಕು ನಿಮಿಷಗಳ ಕಾಲ ದೇವರ ಹಣೆಯ ಮೇಲೆ ಬೀಳುತ್ತೆ. ಈ ದಿನ ಭಗವಾನ್ ರಾಮನು ತ್ರೇತಾಯುಗದಲ್ಲಿ ಜನಿಸಿದನು. ಅಯೋಧ್ಯೆಯಲ್ಲಿ ರಾಮ ಜನ್ಮೋತ್ಸವದ ವೈಭವವನ್ನು ನೋಡೋದು ಯೋಗ್ಯವಾಗಿದೆ. ರಾಮಲಲ್ಲಾ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಇಲ್ಲಿ ಬಹಳ ವೈಭವದಿಂದ ಆಚರಿಸ್ತಾರೆ. ಈ ವರ್ಷ ರಾಮನವಮಿ ಏಪ್ರಿಲ್ ಆರನೇ ತಾರೀಕು ನಡೆಯಲಿದೆ. ಶ್ರೀರಾಮ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಿಸಿದನು. ರಾಮನು ಸೂರ್ಯನ ಮಗನಾದ ರಾಜ ಇಕ್ಷ್ವಾಕನು ಸ್ಥಾಪಿಸಿದ ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದನು. ಆದ್ದರಿಂದ ರಾಮನನ್ನು ಸೂರ್ಯವಂಶಿ ಎಂದು ಕರೀತಾರೆ. ಸೂರ್ಯನ ಕಿರಣಗಳು ರಾಮಲಲ್ಲನ ಹಣೆಯನ್ನು ಬೆಳಗಿಸುತ್ತೆ. ಇದು ಸೂರ್ಯನಾರಾಯಣನು ತನ್ನ ದೈವಿಕ ವಂಶಸ್ಥರಿಗೆ ತಿಲಕವನ್ನು ಅರ್ಪಿಸುವುದನ್ನು ಸಂಕೇತಿಸುತ್ತೆ. ಈ ದಿನ ರಾಮದೇವರನ್ನ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದವರೆಗೂ ಅಲಂಕಾರ ಮಾಡ್ತಾರೆ. ಈ ಸಮಯದಲ್ಲಿ ಭಕ್ತರು ದೇವರನ್ನ ಭೇಟಿ ಮಾಡುವುದನ್ನು ಮುಂದುವರಿಸ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದ ನಂತರ ದೇವರಿಗೆ ಅರ್ಪಿಸಲು ಬಾಗಿಲು ಮುಚ್ಚಲಾಗುತ್ತೆ. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮಲಾಲನ ಆರತಿಯೊಂದಿಗೆ ಬಾಗಿಲು ತೆರೆಯುತ್ತದೆ. ಸೂರ್ಯನ ಕಿರಣಗಳು ರಾಮಲಲ್ಲನ ಮೇಲೆ ತಿಲಕವನ್ನು ಹಾಕುತ್ತೆ. ಸೂರ್ಯನ ಕಿರಣಗಳು ರಾಮಲಲ್ಲನ ಹಣೆಯನ್ನು ಸುಮಾರು ನಾಲ್ಕು ನಿಮಿಷಗಳ ಕಾಲ ಅಲಂಕರಿಸುತ್ತೆ. ವಾಲ್ಮೀಕಿ ರಾಮಾಯಣ ಮತ್ತು ರಾಮಚರಿತ ಮಾನಸಗಳ ಪಠಣದ ಜೊತೆಗೆ ದುರ್ಗಾ ಸಪ್ತಶತಿಯ ಒಂದು ಲಕ್ಷ ಮಂತ್ರಗಳೊಂದಿಗೆ ಅರ್ಪಣೆ ಮಾಡಲಾಗುತ್ತೆ. ಶ್ರೀರಾಮನು ಹುಟ್ಟಿನಿಂದ ಸೂರ್ಯವಂಶಿಯಾಗಿದ್ದನು ಮತ್ತು ಅವನ ಕುಟುಂಬದ ದೇವತೆ ಸೂರ್ಯದೇವರು. ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಿಸಿದನೆಂದು ನಂಬಿಕೆ ಇದೆ. ಆ ಸಮಯದಲ್ಲಿ ಸೂರ್ಯನು ತನ್ನ ಪೂರ್ಣ ಪ್ರಭಾವದಲ್ಲಿದ್ದನು. ಸನಾತನ ಧರ್ಮದಲ್ಲಿ ಸೂರ್ಯನನ್ನು ಶಕ್ತಿಯ ಮೂಲ ಮತ್ತು ಗ್ರಹಗಳ ರಾಜ ಎಂದು ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ದೇವರುಗಳು ಭಗವಂತನನ್ನು ತನ್ನ ಮೊದಲ ಕಿರಣದಿಂದ ಅಭಿಷೇಕ ಮಾಡಿದಾಗ ಅವನಲ್ಲಿ ಪೂಜೆ ಮತ್ತು ದೈವತ್ವದ ಭಾವನೆ ಜಾಗೃತಗೊಳ್ಳುತ್ತೆ. ಈ ಪರಿಕಲ್ಪನೆಯನ್ನು ಸೂರ್ಯಕಿರಣ ಅಭಿಷೇಕ ಎಂದು ಕರೀತಾರೆ. ಇದಿಷ್ಟು ಕೂಡ ಶ್ರೀರಾಮನವಮಿ ಹಬ್ಬ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ನಾವು ಯಾಕೆ ಆಚರಣೆ ಮಾಡಬೇಕು, ಮತ್ತು ಇದರ ಮಹತ್ವ ಏನು, ಇದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.